Hi friends, welcome back to our art village life vlog. ಇವತ್ತು ಬೆಳಗ್ಗೆಯಿಂದಲೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಇವತ್ತು ಬಂದು ಶುಕ್ರವಾರ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಎಲ್ರಿಗೂ ತುಂಬ thanks. ಹಾಗೆ ನನ್ನ ವೀಡಿಯೋಗೆ ಒಂದು ಲೈಕ್ ಮಾಡಿ. ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವೀಡಿಯೋನ ವಾಚ್ ಮಾಡಿ. ಬನ್ನಿ ಇವತ್ತಿನ ನನ್ನ ವ್ಲಾಗ್ನ ಶುರು ಮಾಡೋಣ. ನನಗೆ ಸ್ವಲ್ಪ ತುಂಬ ದಿನದಿಂದ ಬಾಡಿ ತುಂಬ ಹೀಟ್ ಅಂತ ಅನ್ನಿಸ್ತಾ ಇತ್ತು. ನನ್ನ ಬಾಡಿ ಫಸ್ಟೇ ಸ್ವಲ್ಪ ಹೀಟ್ ಬಾಡಿ, ಹಾಗಾಗಿ ಇವರು ಬೆಳಗ್ಗೆನೇ ಎಳ್ನೀರು ತೊಗೊಂಡು ಬಂದಿದ್ದರು. ಬರೀ ಎಳ್ನೀರನ್ನ ಕುಡಿಬೇಡ, ಅದ್ರ ಜೊತೆ ಸ್ವಲ್ಪ ನಿಂಬೆಹಣ್ಣು ಸೇರಿಸ್ಕೊಂಡು ಕುಡಿ, ಸ್ವಲ್ಪ ಬಾಡಿ ಹೀಟ್ ಕಡಿಮೆ ಆಗುತ್ತೆ ಅಂತ ಹೇಳಿ ನಿಂಬೆಹಣ್ಣು ಹಾಕ್ಕೊಡ್ತಾಯಿದ್ರು. ಇನ್ನು 3 ಎಳ್ನೀರು ತೊಗೊಂಡು ಬಂದಿದ್ದರು, ಎಲ್ರಿಗೂ ಒಂದೊಂದು ಅಂತ. ನನಗೆ ಸ್ವಲ್ಪ ಆ ಥರ ಗ್ಲಾಸಲ್ಲೆಲ್ಲ ಹಾಕ್ಕೊಂಡು ಕುಡಿಯೋದಕ್ಕೆ ಇಷ್ಟ ಆಗಲ್ಲ, ಹಾಗೆ ಅದು ಎಳ್ನೀರಲ್ಲೇ ಕುಡಿಯೋದಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹಾಗೇ ಕುಡಿತಾ ಇದ್ದೆ. ಇನ್ನು ಮಗನಿಗೆಲ್ಲ ನಿಂಬೆಹಣ್ಣೆಲ್ಲ ಹಾಕ್ಕೊಡ್ಲಿಲ್ಲ, ಅವನಿಗೆ ಅದು ಇಷ್ಟ ಆಗಲ್ಲ, ಹಾಗಾಗಿ ಹಾಗೇ ಕುಡಿತಾ ಇದ್ದೆ. ಅವನಿಗೆ ಸ್ವಲ್ಪ ಸ್ವೀಟ್ ಇದ್ದರೆ ಇಷ್ಟ ಆಗುತ್ತೆ. ಇನ್ನು ನಾನು ಕುಡಿತಾ ಇದ್ದೆ. ನನಗೆ ಸ್ವಲ್ಪ ಈ ಗಂಜಿ ಇರುತ್ತಲ್ವ ಎಳ್ನೀರ್ದು, ತುಂಬ ಇಷ್ಟ. ಅದು ಎಳ್ನೀರು ಜೊತೆನೇ ಗಂಜಿ ತಿನ್ನೋದಕ್ಕಂತೂ ಇನ್ನೂ ಇಷ್ಟ ಆಗುತ್ತೆ. ಎಷ್ಟು ಗಂಜಿ ಕೊಟ್ಟರು ತಿಂತೀನಿ. ಹಾಗಾಗಿ ಇವ್ರು ತಿಂತಾಯಿದ್ರಲ್ವ, ಹಾಗಾಗಿ ನನಗೂ ಬೇಕು ಅಂತ ಕೇಳಿದೆ, ಹಾಗಾಗಿ ತಿನ್ನಿಸಿದ್ರು. ಇನ್ನು ಆ ಥರ ಎಳ್ನೀರು ಜೊತೆ ಗಂಜಿನ ತಿಂತಾಯಿದ್ರೆ ಅದು ಟೇಸ್ಟೇ ಬೇರೆ ಅಂತ ಹೇಳ್ಬೋದು. ಇನ್ನು ಬೆಳಗ್ಗೆನೇ ಖಾಲಿ ಹೊಟ್ಟೆಗೆ ಈ ಥರ ಎಳ್ನೀರು ಜೊತೆ ನಿಂಬೆಹಣ್ಣು ಅಥವಾ chiya seeds ಏನಾದರೂ ಇದ್ದರೆ ಅದ್ರ ಜೊತೆ ಸೇರಿಸ್ಕೊಂಡು ಸ್ವಲ್ಪ ಕಲ್ಸಕ್ಕರೆ ಹಾಕಿ ಎಲ್ಲ ಕುಡಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಬಾಡಿಗೂ ತುಂಬ ಒಳ್ಳೆಯದು. ಇನ್ನು ಕೋಲ್ಡ್ ಇರೋರು ಏನಾದರೂ ಈ ಥರ ಬೆಳಗ್ಗೆನೇ ಎಳ್ನೀರನ್ನ ಕುಡಿದ್ರೆ ಇನ್ನೂ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಕಫ ಪ್ರಾಬ್ಲಮ್ ಇದ್ರೂ ಕೂಡ ಸ್ವಲ್ಪ ಕಫ ಜಾಸ್ತಿ ಆಗೋ ಪ್ರಾಬ್ಲಮ್ ಇರುತ್ತೆ. ನಮ್ಮ ಬಾಡಿ ಸ್ವಲ್ಪ ಹೀಟಾಗಿರೋದ್ರಿಂದ ಈ ಥರ ಬೆಳಗ್ಗೆನೇ ಕುಡಿದ್ರೂ ಏನೂ ಪ್ರಾಬ್ಲಮ್ ಆಗೋಲ್ಲ. ಹಾಗಾಗಿ ಖಾಲಿ ಹೊಟ್ಟೆಗೇ ಕುಡಿತಾ ಇದ್ದೀನಿ. ಇನ್ನು ಇವರು ಎಳ್ನೀರೆಲ್ಲ ಕುಡ್ಕೊಂಡು ಅಪ್ಪನೂ ಮತ್ತು ಮಗನೂ ಕ್ರಿಕೆಟ್ ಆಟಾಡ್ತಾಯಿದ್ರು. ನಾನು ಅಷ್ಟರೊಳಗಡೆ ತಿಂಡಿ ರೆಡಿ ಮಾಡೋಣ ಅಂತ ಬಂದೆ. ಇನ್ನು ಇವತ್ತು ತಿಂಡಿಗೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯನ ಮಾಡ್ಕೋತಾ ಇದ್ದೀನಿ. ಇನ್ನು ಚಪಾತಿಗೆ ಬೀಟ್ರೋಟ್ ಪಲ್ಯನ ಮಾಡ್ತಿದ್ದೀನಲ್ವ, ಹೇಗಿದ್ರು ಬೀಟ್ರೋಟ್ ಕಟ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಅದ್ರದ್ದು ಸ್ವಲ್ಪ ಜ್ಯೂಸನ್ನ ತೆಗೆದುಬಿಟ್ಟು ಚಪಾತಿಗೆ ಜೊತೆ ಹಾಕ್ತಾಯಿದ್ದೀನಿ. ಚಪಾತಿ ಹಿಟ್ಟಿಗೆ ಈ ಥರ ಹಾಕಿ ಚಪಾತಿನ ಮಾಡ್ಕೊಳ್ಳೋದ್ರಿಂದ ಚಪಾತಿ ಸ್ವಲ್ಪ ಕಲರ್ಫುಲ್ಲಾಗಿರುತ್ತೆ ಮತ್ತು ಹೆಲ್ತಿ ಕೂಡ ಒಳ್ಳೆಯದು. ಇನ್ನು ಮಕ್ಕಳಿಗೂ ಕೂಡ ಒಂಥರ ಚಪಾತಿ ಕಲರಾಗಿ ಕಾಣಿಸಿದ್ರೆ ತಿನ್ನೋದಕ್ಕೂ ಒಂಥರ ಇಷ್ಟಪಡ್ತಾರೆ. ಹಾಗಾಗಿ ಈ ಥರ ಮಾಡ್ಕೋತಾ ಇದ್ದೀನಿ. ಇನ್ನು ಹಿಟ್ಟೆಲ್ಲ ನೀಟಾಗಿ ಕಲಸಿ ಅಂದರೆ ಪಲ್ಯ ಆಗೋವರೆಗೂ ಎತ್ತಿ ಇಟ್ಕೋತಾ ಇದ್ದೀನಿ. ಇನ್ನು ಈ ಕಡೆ ನಾನು ಸಾಮಾನ್ಯ ಬೀಟ್ರೋಟ್ ಪಲ್ಯ ಎಲ್ಲ ಮಾಡಬೇಕಾದ್ರೆ ರಾತ್ರಿನೇ ಎಲ್ಲ ಬೀಟ್ರೋಟ್ನ ಕಟ್ ಮಾಡಿ ಇಟ್ಕೊಂಡಿರ್ತೀನಿ, ಬೆಳಗ್ಗೆ ಸ್ವಲ್ಪ ಟೈಮ್ ಆಗೋಗ್ಬಿಡುತ್ತೆ ಅಂತ. ಹಾಗಾಗಿ ಇವಾಗ ಡೈರೆಕ್ಟಾಗಿ ಪಲ್ಯನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಮತ್ತು ಸ್ವಲ್ಪ ಈರುಳ್ಳಿನ ಹಾಕಿ ಅದು ಈರುಳ್ಳಿ ಬೇಯೋಷ್ಟರೊಳಗಡೆ ಇದಕ್ಕೆ ಸ್ವಲ್ಪ ಡ್ರೈ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಚಿಕ್ಕ ಬಾಣಲಿನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾಯ್ದ ಮೇಲೆ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಡ್ರೈ ರೋಸ್ಟ್ನ ಮಾಡ್ಕೋತಾ ಇದ್ದೀನಿ, ಅದೇ ಥರ ಎಣ್ಣೆನ ಯೂಸ್ ಮಾಡ್ಕೋತಿಲ್ಲ. ಇನ್ನು ಕಡಲೆ ಬೀಜ ನೀಟಾಗಿ ರೋಸ್ಟ್ ಆದಮೇಲೆ ಅದನ್ನು ಒಂದು ಪಾತ್ರೆಗೆ ಎತ್ತಿಟ್ಕೋತಾ ಇದ್ದೀನಿ.
ಇನ್ನು ಅದೇ ಬಾಣಲಿಗೆ ಮತ್ತೆ ಸ್ವಲ್ಪ ಬಿಳಿ ಎಳ್ಳನ್ನು ಸೇರಿಸ್ಕೊಂಡು ಅದನ್ನು ಕೂಡ ನೀಟಾಗಿ ಹುರ್ಕೋತಾ ಇದ್ದೀನಿ. ಅದು ಒಂದು 2 ನಿಮಿಷ ಹುರ್ಕೊಂಡ್ರೇ ಬೇಗ ಫ್ರೈ ಆಗೋಗ್ಬಿಡುತ್ತೆ. ಇನ್ನು ಅದು ಕಲರ್ ಚೇಂಜ್ ಆದಮೇಲೆ ಅದನ್ನು ಸಹ ಎತ್ತಿಟ್ಕೊಂಡು ಇನ್ನು ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ 4 ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ರುಬ್ಬಬೇಕಾದ್ರೇ ಸ್ವಲ್ಪ ಕಾಯಿನ ಹಾಕ್ಕೊಂಡು ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಆ ಮಸಾಲೆನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ಥರ ನೀರು ಹಾಕ್ತೇನೆ ಡ್ರೈ ಆಗಿನೇ ಗ್ರೈಂಡ್ ಮಾಡ್ಕೋಬೇಕು. ಇನ್ನು ಅದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಈ ಕಡೆ ಈರುಳ್ಳಿ ಕೂಡ ಚೆನ್ನಾಗಿ ಬೆಂದ್ಕೊಂಡಿತ್ತು. ಹಾಗಾಗಿ ಕಟ್ ಮಾಡ್ಕೊಂಡಿರೋವಂಥ ಬೀಟ್ರೂಟ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಟೇಸ್ಟ್ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನು ಬೆಳಗ್ಗೆ ಚಪಾತಿಗೆ ಜ್ಯೂಸನ್ನ ರೆಡಿ ಮಾಡ್ಕೊಂಡಿದ್ದಲ್ವ, ಅದರಲ್ಲಿ ಅದು ಸೋಸ್ಕೊಂಡ್ಮೇಲೆ ಸ್ವಲ್ಪ ಬೀಟ್ರೋಟ್ ಉಳಿದಿರುತ್ತಲ್ವ, ಅದನ್ನು ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ಏನು ರುಬ್ಕೊಂಡಿದ್ವಲ್ವ ಮಸಾಲೆ ಅದನ್ನು ಕೂಡ ಸೇರಿಸ್ಕೊಂಡು ಆ ಮಸಾಲೆ ಎಲ್ಲ ಬೀಟ್ರೋಟ್ಗೆ ಚೆನ್ನಾಗಿ ಹೊಂದ್ಕೊಳ್ಳೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಅದು ಚೆನ್ನಾಗಿ ಮಿಕ್ಸ್ ಆಗಿ ಬೀಟ್ರೋಟ್ ಎಲ್ಲ ನೀರು ಬಿಟ್ಕೊಂಡೋದ್ವರೆಗೂ ಅದು ಒಗ್ಗರಣೆಲ್ಲೇ ಫ್ರೈ ಮಾಡಿಕೊಂಡು ಆಮೇಲೆ ಇನ್ನು ಬೇಯೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಸೇರಿಸ್ಕೊಂಡು ಈ ಕಡೆ ಪ್ಲೇಟ್ನ ಮುಚ್ಚಿ ಇಡ್ತಾಯಿದ್ದೀನಿ. ಇನ್ನು ಒಂದು 5ರಿಂದ 6 ನಿಮಿಷ ಬೇಯಿಸ್ಕೊಂಡ್ಮೇಲೆ ಅದನ್ನು ಪದೇ ಪದೇ ಸ್ವಲ್ಪ ನೋಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಏಕೆಂದರೆ ನೀರು ಸ್ವಲ್ಪ ಕಡಿಮೆ ಹಾಕಿರ್ತೀವಿ, ಹಾಗಾಗಿ ಎಷ್ಟು ಬೇಕಾ ಅಂದರೆ ಅದು ಬೇಯೋವರೆಗೂ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಇನ್ನು ಬೀಟ್ರೋಟೆಲ್ಲ ಚೆನ್ನಾಗಿ ಬೆಂದಿತ್ತು. ಬೀಟ್ರೋಟೆಲ್ಲ ಬೆಂದಮೇಲೆ ಈ ಥರ ಕಲರಾಗಿತ್ತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಈ ಥರ ಮಸಾಲೆನ ಸೇರಿಸೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಬೀಟ್ರೋಟ್ ಪಲ್ಯ ಕೂಡ ರೆಡಿ ಆಯಿತು. ಈ ಕಡೆ ಚಪಾತಿನೂ ಕೂಡ ಎಲ್ಲ ಒತ್ಕೊಂಡು ಎಲ್ರಿಗೂ ಸಹ ಒಂದೇ ಸಲ ಚಪಾತಿನ ಮಾಡಿಕೊಂಡೆ. ಈ ಥರ ನೋಡಿ ಕಲರ್ಫುಲ್ಲಾಗಿ ಚಪಾತಿ ಕೂಡ ರೆಡಿ ಆಯಿತು. ನನ್ನ ಮಗ ಅಂತೂ ಡೈಲಿ ಒಂದು ಚಪಾತಿಗೆಲ್ಲ ಸಾಕು ಅಂತ ಹೇಳ್ತಿದ್ದ. ಇವತ್ತಂತೂ 2 ಚಪಾತಿನ ತಿಂದ. ಏನಕ್ಕೆ ಅಂದರೆ ಅದು ಸ್ವಲ್ಪ ಕಲ್ಲರೇ ಒಂಥರ ಡಿಫ್ರೆಂಟ್ ಆಗಿತ್ತಲ್ವ, ಹಾಗಾಗಿ ಈ ಥರ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಪಲ್ಯನೂ ಕೂಡ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ತುಂಬ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಹೇಳ್ತಿದ್ರು ತುಂಬ ಚೆನ್ನಾಗಿದೆ ಅಂತ. ಸಾಮಾನ್ಯವಾಗಿ ಯಾವಾಗಲೂ ಈ ಥರ ಏನಾದರೂ ಹೊಸ ಹೊಸದಾಗಿ ಟ್ರೈ ಮಾಡ್ತಾ ಇರ್ತೀನಿ. ಇನ್ನು ನಿನ್ನೆ ಇವರು ಜಾಲರಿ ಎಲ್ಲ ರೆಡಿ ಮಾಡಿದ್ರಲ್ವ, ಹಾಗಾಗಿ ಅದು ಫುಲ್ ರೆಡಿಯಾಗಿದೆ. ಅದನ್ನು ಯಾವ ಥರ ಕೋಳಿನ ಅದರೊಳಗಡೆ ಹಾಕ್ತಾಯಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಇದು ಈ ಮರಿ ಮಾಡಿ ಒಂದೆರಡು ದಿನ ಆಯಿತು. ಅಂದರೆ ಮರಿಗಳಿಗಿನ್ನೂ ಅಷ್ಟೊಂದು ಓಡಾಡೋದಕ್ಕೆ ಆ್ಯಕ್ಟಿವ್ ಆಗಿಲ್ಲ. ಹಾಗಾಗಿ ಹದ್ದು ಕಾಗೆ ಅಂತೂ ಯಾವಾಗಲೂ ಅಟ್ಯಾಕ್ ಮಾಡ್ತಾ ಇರುತ್ತೆ. ಇನ್ನು ಕಾಗೆ ಅಂತೂ ಕೊಟ್ಟಿಗೆ ಒಳಗಡೆ ಇದ್ರೂ ಅಲ್ಲಿಂದನೇ ಮರಿನ ಎತ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಹಾಗಾಗಂತೂ ಯಾವಾಗಲೂ ನೋಡ್ಕೋತಾನೆ ಇರಬೇಕು. ಒಳಗಡೆ ಸ್ವಲ್ಪ ಕೋಳಿ ಏನಾದರೂ ಸೌಂಡ್ ಮಾಡಿದ್ರೂ ಏನು ಕೆಲಸ ಮಾಡ್ತಿರ್ತೀವಿ ಬಿಟ್ಟು ಓಡೋಗಿ ನೋಡ್ಕೋತಾ ಇರಬೇಕು. ಹಾಗಾಗಿ ಸ್ವಲ್ಪ ಹಿಂಸೆ ಅಂತ ಅನ್ನಿಸ್ತಾ ಇತ್ತು. ಈ ಥರ ಜಾಲರಿ ಮಾಡಿ ಈ ಥರ ಕೂಡಾಕಿದ್ರೆ ಅವಕ್ಕೂ ಫ್ರೀಯಾಗಿ ಓಡಾಡ್ಕೊಳ್ಳುತ್ತೆ. ಮತ್ತು ಅಲ್ಲಿಗೇ ಊಟ ಅಂದರೆ ಮೇವು ಮತ್ತು ನೀರನ್ನ ಕೊಡ್ಬೋದು. ಇನ್ನು ಸುತ್ತ ಎಲ್ಲ ಮೆಸ್ ಹಾಕಿದ್ದಾರೆ ಕಬ್ಬಿಣದ್ದೇನೆ. ಇನ್ನು ಕೆಳಗಡೆ ಫುಲ್ ಓಪನ್ ಬಿಟ್ಟಿದ್ದಾರೆ. ಈ ಥರ ಕೆಳಗಡೆ ಓಪನ್ ಇರೋದ್ರಿಂದ ಅವಕ್ಕೆ ಕಂಫರ್ಟಾಗಿ ಕೂಡ ನೆಲದಲ್ಲೇ ಓಡಾಡೋ ಥರನೇ ಓಡಾಡ್ಬೋದು. ನಾವು ಫಸ್ಟ್ ಮರಿ ಎಲ್ಲ ಮಾಡಿದಾಗ ಈ ಥರ ಜಾಲರಿಲಿ ಹಾಕ್ತಿದ್ದಲ್ವ, ಇದು ಮರಿಗಳಿಗೇನೋ ಅನಿಸ್ತಿರ್ಲಿಲ್ಲ. ಬಟ್ ಕೋಳಿ ಸ್ವಲ್ಪ ಹೈಟ್ ಇರೋದ್ರಿಂದ ಅದು ಕುತ್ತಿಗೆ ಫುಲ್ ಎತ್ತೋದಕ್ಕೇ ಆಗ್ತಿರ್ಲಿಲ್ಲ, ಅಷ್ಟೊಂದು ಕಂಫರ್ಟ್ ಅನ್ನಿಸ್ತಿರ್ಲಿಲ್ಲ. ಈ ಥರ ಜಾಲರಿ ಮಾಡಿರೋದ್ರಿಂದ ಅವಕ್ಕೂ ಫುಲ್ ಕಂಫರ್ಟ್ ಆಗಿದೆ. ಮರಿಗಳಿಗೂ ಅಷ್ಟೇ ಜಾಲರಿ ಕೆಳಗಡೆ ಓಡಾಡೋದಕ್ಕಿಂತ ಈ ಥರ ನೆಲದಲ್ಲಿ ಓಡಾಡೋದು ಕಂಫರ್ಟ್ ಆಗಿದೆ. ಇನ್ನು ಕೋಳಿಗಳಿಗೆಲ್ಲ ಮೇವು ಕೊಟ್ಟು ಮತ್ತು ಹಸುಗಳಿಗೆಲ್ಲ ನೀರು ಕುಡಿಸಿ ಅಷ್ಟು ಬರೋಷ್ಟರೊಳಗಡೆ 11 ಗಂಟೆ ಏನೋ ಆಗೋಗಿತ್ತು. ಇನ್ನು ಮನೇಲಿ ಮಕ್ಕಳಿದ್ದರೆ ಅಂತೂ ಏನಾದರೂ ತಿನ್ನಬೇಕು, ಏನಾದರೂ ಮಾಡಿಕೊಡು, ಏನಾದರೂ ತಿನ್ನೋದು ಕೊಡು ಅಂತ ಹೇಳ್ಬಿಟ್ಟು ಟಾರ್ಚರ್ ಕೊಡ್ತಾರೆ. ಹಾಗಾಗಿ ಅವ್ರಿಗೆ ಈ ಟೈಮಲ್ಲಿ ಒಂದು 11 ಗಂಟೆ ಟೈಮಲ್ಲಿ ಏನಾದರೂ ಕೊಡಬೇಕು. ಹಾಗಾಗಿ ನಾನು ಈ ಥರ ಹೆಲ್ದಿಯಾಗಿ ಜ್ಯೂಸನ್ನ ಮಾಡಿಕೊಡ್ತಾಯಿದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಕರ್ಬೂಜನ, ಒಂದು ಕರ್ಬೂಜನ ಕಟ್ ಮಾಡಿ ಹಾಕಿ ಅದಕ್ಕೆ ಸ್ವಲ್ಪ ಕಲ್ಲು ಸಕ್ಕರೆ ಮತ್ತು ಸ್ವಲ್ಪ ಖರ್ಜೂರನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ಥರ ನೀರು ಹಾಕ್ತೇನೆ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಒಂದು ಪಾತ್ರೆಗೆ ಬಗ್ಗಿಸಿ ಅದಕ್ಕೆ ಸ್ವಲ್ಪ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ chiya seeds ನ ನೆನೆಸಿ ಎತ್ತಿಟ್ಟಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ.
ನಾವು chiya seeds ನ ಡೈಲಿ ಈ ಥರ ಯೂಸ್ ಮಾಡೋದ್ರಿಂದ ನಮ್ಮ ಡೈಜೆಷನ್ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಮತ್ತು ವೆಯ್ಟ್ ಮ್ಯಾನೇಜ್ಮೆಂಟ್ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಹೈ ಫೈಬರ್ ಕಂಟೆಂಟ್ ಇರೋದ್ರಿಂದ ಬ್ಲಡ್ ಶುಗರ್ ಕಂಟ್ರೋಲ್ಗೆ ಕೂಡ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದರಲ್ಲಿ ಯಥೇಚ್ಛವಾಗಿ ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ಫಾಸ್ಫರಸ್ ಇರೋದ್ರಿಂದ ಬೋನ್ ಹೆಲ್ತ್ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ಒಮೆಗಾ 3 ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಸ್ಕಿನ್ ಮತ್ತು ಹೇರ್ಸಿಗೆ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾಗಿ ನಾನು chiya seeds ನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಅಗಸೆ ಬೀಜ ಮತ್ತು ಇದ್ರದ್ದೇ ಕರ್ಬೂಜದ್ದೇನೆ ಬೀಜನ ನೀಟಾಗಿ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡೆ 1-2 ಸ್ಪೂನ್ ಆಗುವಷ್ಟು. ಇನ್ನು ಲಾಸ್ಟಿಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಸಹ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಹೆಲ್ತಿಯಾಗಿರೋವಂಥ ಒಂದು muskmelon juice ರೆಡಿನೇ ಆಗೋಯಿತು.
ಇನ್ನು ಮಗನೂ ವೆಯ್ಟ್ ಮಾಡ್ತಾಯಿದ್ದ ಜ್ಯೂಸಿಗೋಸ್ಕರ. ಇನ್ನು ತುಂಬ ಹೊರಗಡೆ ಬಿಸಿಲಿರೋದ್ರಿಂದ ಈ ಟೈಮಲ್ಲೆಲ್ಲ ಹೊರಗಡೆ ಆಟ ಆಡಲ್ಲ, ಹಾಗಾಗಿ TV ನೋಡ್ತಾ ಇದ್ದ. ನಾನು ಮತ್ತು ಅವನು ಇಬ್ಬರೂ ಜ್ಯೂಸನ್ನ ಕುಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ದ. ಹಾಗೆ ಇವತ್ತು fridge ಕೂಡ ಬಂತು ಮನೆಗೆ, ಹೊಸ fridge ನ ತೊಗೊಂಡು ಬಂದ್ವಿ. ತುಂಬ ದಿನದಿಂದ ಅನ್ಕೋತಾ ಇದ್ವಿ ತೊಗೊಬರ್ಬೇಕು ಅಂತ, ಬಟ್ ಆಗಿರಲಿಲ್ಲ. ಇವತ್ತು ತೊಗೊಂಡು ಬಂದ್ವಿ. ಅಂದರೆ ನಾವು ಬುಧವಾರನೇ ಹೋಗಿ ಆರ್ಡರೆಲ್ಲ ಕೊಟ್ಟು ಅಮೌಂಟೆಲ್ಲ ಕೊಟ್ಟು ಬಂದಿದ್ವಿ. ಆದರೆ ಅವರು ಡೆಲಿವರಿ ಮಾಡೋದಕ್ಕಾಗಿರಲಿಲ್ಲ. ಇವತ್ತು ಶುಕ್ರವಾರ, ಆಗ ಇವತ್ತು ಕೊಟ್ಟು ಕಳಿಸಿದ್ರು. ನನಗೆ ಖುಷಿನೇ ಆಯಿತು, ಶುಕ್ರವಾರ ಬಂತಲ್ವ ಅಂತ ಹೇಳಿಬಿಟ್ಟು. ಇನ್ನು ಇವರು ಅದನ್ನೆಲ್ಲ ಬಾಕ್ಸೆಲ್ಲ ಓಪನ್ ಮಾಡಿಬಿಟ್ಟು ನೋಡ್ತಾ ಇದ್ವಿ, ನಾವು <laughs> ಆರ್ಡ್ರ್ ಮಾಡಿರೋದೇ ಬಂದಿದೆಯಾ ಅಂತ ಹೇಳಿ. ಇನ್ನು ಮಗನಿಗಂತೂ ಫುಲ್ ಖುಷಿಯಾಗಿ ಹೋಗ್ಬಿಡ್ತು. ನಾವು ಮೇಯ್ನ್ ಹೇಳ್ಬೇಕಂದ್ರೆ ಅವನಿಗೋಸ್ಕರನೇ ತೊಗೊಂಡು ಬಂದಿದ್ದು. ಯಾವಾಗ್ಲೂ ಅಷ್ಟೇ ಐಸ್ ಕ್ರೀಮ್ ಮಾಡಿಕೊಡು ಅಂತಲೇ ಹೇಳ್ತಾ ಇರ್ತಿದ್ದ. ಹಾಗಾಗಿ ತಗೊಂಡು ಬರೋಣ ಅಂತ ಹೇಳ್ಬಿಟ್ಟು ತಗೊಂಡು ಬಂದಿದ್ದೀವಿ. ಇನ್ನು ಇವರು ಅದು ಬಾಕ್ಸೆಲ್ಲ ಓಪನ್ ಮಾಡಿಬಿಟ್ಟು ಒಳಗಡೆನೆ ನಾವೇನೇ ಎತ್ತಿಟ್ಕೊಂಡ್ವಿ. ಇನ್ನು ಸ್ಟ್ಯಾಂಡನ್ನು ಕೂಡ ಅವರೇ ಕೊಟ್ಟಿದ್ದರು. ಹಾಗಾಗಿ ನೋಡ್ತಾ ಇದ್ವಿ ಎಲ್ಲ ಫುಲ್ ಬಾಕ್ಸನ್ನೆಲ್ಲ ಫುಲ್ ನೀಟಾಗಿ ಓಪನ್ ಮಾಡಿಬಿಟ್ಟು ಒಳಗಡೆ ವೆಯ್ಟ್ ಎಷ್ಟಿದೆ ನೋಡೋಣ ಅಂತ ಹೇಳಿ ವೆಯ್ಟೆಲ್ಲ ನೋಡಿ ಇಬ್ಬರನ್ನೇ ಎತ್ಕೊಂಡು ಹೋದ್ವಿ. ಅವ್ರು ನೋಡ್ತಾಯಿದ್ರು ನಾನು ಒಬ್ಬನೇ ಎತ್ತೋಕ್ಕಾಗುತ್ತಾ, ಅದೇ ನೋಡಿದೆ ಒಬ್ಬನೇ ಎತ್ಕೊಂಡು ಹೋಗ್ತೀನಿ ಅಂತ, ಆಗಲಿಲ್ಲ. ಹಾಗಾಗಿ ನಾನು ಕೂಡ ಹೆಲ್ಪ್ ಮಾಡಿ ಒಳಗಡೆ ತೊಗೊಂಡು ಬಂದು ನಮ್ಮದು fridge ಪಾಯಿಂಟನ್ನು ಇಲ್ಲಿ ಕೊಟ್ಟಿದ್ದಾರೆ, ಹಾಗಾಗಿ ಅಲ್ಲೇ ಫಿಕ್ಸ್ ಮಾಡ್ಕೊಂಡ್ವಿ. ಅವರು ಒಂದು 2 ಗಂಟೆ ಆದಮೇಲೆ ಆನ್ ಮಾಡಿ ಅಂತ ಹೇಳಿದರು, ಹಾಗಾಗಿ ಇವಾಗ ಆನ್ ಮಾಡ್ಕೊಂಡಿಲ್ಲ. ಇನ್ನು ಅಷ್ಟರೊಳಗೆಲ್ಲ ಸಂಜೆ ಆಗೋಗ್ಬಿಡ್ತು. ಇನ್ನು ಪಾರಿವಾಳಗಳಿಗೂ ಬೆಳಗ್ಗೆಯಿಂದ ಹೊರಗಡೆನೇ ಬಿಟ್ಟಿರಲಿಲ್ಲ, ಹಾಗಾಗಿ ಒಳಗಡೆನೇ ಇದ್ವಲ್ವ ಅಂತ ಹೇಳಿ ಹೊರಗಡೆ ಬಂದ್ವಿ. ಇನ್ನು ಇವರು ಪಾರಿವಾಳಗಳನ್ನ ಬಿಡ್ತಾಯಿದ್ರು. ಇನ್ನು ಬಿಟ್ಟು ಹೊಲದ ಹತ್ರ ಎಲ್ಲ ತಗೊಂಡೋಗಿ ಬಿಟ್ಟು ಮನೆ ಹತ್ರ ಬರುತ್ತಾ ಅಂತ ಎಲ್ಲ ನೋಡ್ತಾಯಿದ್ದು. ಹಾಗೆ ಈಗ ಸ್ವಲ್ಪ ಮಳೆ ಟೈಮ್ ಅಲ್ವಾ, ಮಳೆ ಈ ಸಂಜೆ ಆಗ್ತಿದ್ರೆ ಮೇಲೆ ಬಂದು ನಿಂತ್ಕೊಂಡ್ರೆ ಸಾಕು, ಯಾವ ಕಡೆ ಏನಾದರೂ ಒಂದು ಕಡೆ ಮಳೆ ಬೀಳ್ತಾನೇ ಇರುತ್ತೆ. ಅದೇ ನೋಡ್ತಾ ಇದ್ವಿ ಇವತ್ತು ಯಾವ ಕಡೆ ಮಳೆ ಬಿದ್ದಿದೆ ಅಂತ. ನಮಗೆ ಬರಲಿಲ್ಲ, ಹಾಗಾಗಿ ಎಲ್ಲೋ ಮಳೆ ಬಿದ್ದಿರುತ್ತೆ ಅಂತ ಬಂದು ನೋಡ್ತಾ ಇದ್ವಿ. ದೂರಕ್ಕೆಲ್ಲೋ ಬಿದ್ದಿತ್ತು. ಇನ್ನು ನಾವು ಚೆಂಡು ಸಸಿ ಮಾಡಿದ್ವಲ್ವ ಮಡಿ, ಅದನ್ನು ಕೂಡ ನೋಡ್ತಾ ಇದ್ದೆ. ಅದು ಮೊಳಕೆ ಬಂದಿದೆ ಅಂತ ಹೇಳ್ತಾ ಇದ್ರು. ಇನ್ನು ಚಿಕ್ಕ ಚಿಕ್ಕದು ಅಷ್ಟು ಕಾಣಿಸ್ತಾ ಇರಲಿಲ್ಲ. ಹಾಗೆ ನನ್ನ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ವಾಚ್ ಮಾಡಿ. Thank you for watching.
ನಾವಿವತ್ತು fridge ತಗೊಬಂದಿವಿ. ಹ್ಞೂ, fridge.